ಎರಡು ಕುಟುಂಬಗಳ ಜಮೀನು ವಿವಾದ ಅಂತ್ಯ ಸಂಸ್ಕಾರ ಮಾಡುವ ವಿಷಯದಲ್ಲಿ ಹೈಡ್ರಾಮಾ. ವಯಸ್ಸಾದ ವೃದ್ಧೆ ಸಾವು, ತನ್ನ ಗಂಡನ ಪಕ್ಕ ಅಂತ್ಯ ಸಂಸ್ಕಾರಕ್ಕೆ ಜಮೀನು ವ್ಯವಹಾರ ಗಲಾಟೆಗಳಿಂದ ರಸ್ತೆಯಲ್ಲಿಯೇ ಹೈಡ್ರಾಮಾ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಪುಲಗೂರು ಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸಾರ್ಲಹಳ್ಳಿ ಗ್ರಾಮದಲ್ಲಿ ತಲೆ ತಗ್ಗಿಸುವಂತೆ ಘಟನೆಯೊಂದು ನಡೆದಿದೆ. ಹೌದು, ಅದೇ ಊರಿನ ವಯಸ್ಸಾದಂತ ವೃದ್ಧೆ ಸುಬ್ಬಮ್ಮ ಎಂಬುವವರು ಮೃತಪಟ್ಟಿದ್ದು, ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದರು. ಹಳೆಯ ಪದ್ಧತಿ ಪ್ರಕಾರ ಹೆಂಡತಿ ಮೃತಪಟ್ಟರೆ ತನ್ನ ಗಂಡನ ಪಕ್ಕದಲ್ಲೇ ಹಾಕಬೇಕೆನ್ನುವ ಪದ್ಧತಿ ನಿಮಗೂ ತಿಳಿದಿರುವುದೇ. ಆದರೆ ಸುಬ್ಬಮ್ಮ ಎಂಬುವರು ಎರಡನೇ ಹೆಂಡತಿ ಆಗಿರುವುದರಿಂದ ಮೊದಲನೇ ಹೆಂಡತಿ ಸಂಬಂಧಿಯವರು ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ಮಾಡಿಸುವುದಿಲ್ಲವೆಂದು ಅಡ್ಡಿಪಡಿಸಿದ ಕಾರಣ ಸುಮಾರು ಗಂಟೆಗಳ ಕಾಲ ಹೈಡ್ರಾಮಾ ನಡೆದಿದೆ. ತಮ್ಮ ಜಮೀನು ವಿಚಾರ ನ್ಯಾಯಾಲಯದಲ್ಲಿದ್ದು ಪರಿಹಾರ ಆಗುವವರೆಗೂ ನಾವು ಅಂತ್ಯ ಸಂಸ್ಕಾರ ಮಾಡಲು ಬಿಡುವುದಿಲ್ಲವೆಂದು ಪಟ್ಟು ಹಿಡಿದಿದ್ದಾರೆ. ನಂತರ ಕೋಲಾರ ಜಿಲ್ಲಾ ಎಸಿರವರ ಆದೇಶದ ಮೇರೆಗೆ ಸ್ಥಳಕ್ಕೆ ಧಾವಿಸಿದ ತಾಲೂಕು ದಂಡಾಧಿಕಾರಿಗಳು ಜಿಎನ್ ಸುಧೀಂದ್ರರವರು ಮಧ್ಯ ಪ್ರವೇಶಿಸಿ ಎರಡೂ ಕಡೆವರೆಗೂ ಮನವೊಲಿಸಿ ಅಂತ್ಯ ಸಂಸ್ಕಾರ ಮಾಡಲು ಅನುಮತಿ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಗೌನಿಪಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಅಧ್ಯಕ್ಷತೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ರಾಯಲ್ಪಾಡು ಹಾಗೂ ಗೌನಿಪಲ್ಲಿ ಮತ್ತು ಶ್ರೀನಿವಾಸಪುರ ಠಾಣಾ ಸೂಕ್ತ ಆರಕ್ಷಕ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಏನೇ ಆಗಲಿ, ಮೃತದೇಹವನ್ನು ಗಂಡನ ಪಕ್ಕ ಅಂತ್ಯ ಸಂಸ್ಕಾರಕ್ಕೆ ಅಡ್ಡಿಪಡಿಸಬಾರದಿತ್ತು ಎಂದು ಊರಿನ ಜನ ಮಾತನಾಡಿಕೊಳ್ಳುತ್ತಿದ್ದರು.
ಮರ್ಯಾದೆ ಕೇಳ್ತಾ ಇದ್ದು ನಾವು ಬೆಳಗ್ಗೆಯಿಂದ 100% ಅರೆಸ್ಟ್ ಮಾಡ್ತೀವಿ. 100% ಅರೆಸ್ಟ್ ಮಾಡ್ತೀನಿ ನಿಮಗೆ. ನಾನು ಕಾನೂನನ್ನು ಪಾಲನೆ ಮಾಡುತ್ತಾ ಇವೆಲ್ಲ ಡ್ರಾಮಾ ಗೀಮಾ ನಮ್ಮ ಹತ್ರ ಬೇಡ. ಡ್ರಾಮಾ ಗೀಮಾ ನಮ್ಮ ಹತ್ರ ಬೇಡ. ನಾನು ಹೇಳ್ತಾ ಇರೋದಲ್ಲ, ತಹಸೀಲ್ದಾರ್ ಹೇಳಿರೋದು. ತಹಸೀಲ್ದಾರ್ ಹೇಳಿರೋದು, ನಾನು ಹೇಳೋದಲ್ಲ. ರೇ, ಕಾನೂನು ನನ್ಗಲ್ಲಪ್ಪ, ಆಯ್ತಾ? ತಹಸೀಲ್ದಾರ್ ಹೇಳಿರೋದು ಅದು. ನೀವು ಬಿಡಲ್ಲ ಅಂತಂದ್ರೆ ನಾವು ತಹಸೀಲ್ದಾರ್ ಆದೇಶ ಪಾಲನೆ ಮಾಡಬೇಕು. ನೀವು ಅಡ್ಡ ನಿಂತ್ಕೊಂಡು.
ನೋಡ್ರಿ, ತಹಸೀಲ್ದಾರ್ ಎಲ್ಲ ಕೇಳಿಸ್ಕೊಳ್ಳಿ ದಯವಿಟ್ಟು, ಒಂದು ನಿಮಿಷ ಹೇಳ್ತೀನಿ. ತಹಸೀಲ್ದಾರ್ ಸರ್ ಬಂದಿದ್ದಾರೆ, ತಾಲೂಕು ದಂಡಾಧಿಕಾರಿಗಳು. ತಹಸೀಲ್ದಾರ್ ಸಾಹೇಬ್ರು ಏನು ಆದೇಶ ಇದೆ ಅದನ್ನ ಪಾಲನೆ ಮಾಡೋ ಕೆಲಸ ನಮ್ದು, ಪೊಲೀಸರದು. ಹಂಗಾಗಿ ತಹಸೀಲ್ದಾರ್ ಸಾಹೇಬ್ರು ಯಾರ ಪಾಣಿನಲ್ಲಿ ಯಾರ್ದು ಹೆಸರಿದೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ಯಾರು ಕೂಡ ಗಲಾಟೆ ಗಿಲಾಟೆ ಮಾಡಿ ಇಲ್ಲೇನಾದ್ರು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡಿದ್ರೆ I will take action. ಯಾವುದೇ ಕಾರಣಕ್ಕೂ ಯಾರು ಗಲಾಟೆ ಮಾಡಬಾರ್ದು. ತಹಸೀಲ್ದಾರ್ ಆದೇಶ ಏನಿದೆ ಅದನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸ ನಮ್ದು, ಆಯ್ತಾ? ಇಲ್ಲಿ ಕೂಗಾಡೋದು, ಇನ್ನೊಂದು ಮತ್ತೊಂದು ಮಾಡೋದು, ನಾವು ಬಿಡೋದಿಲ್ಲ, ಇನ್ನೊಂದು ಮತ್ತೊಂದು ಮಾಡೋದು, ಅದು ಇದು ಗಲಾಟೆ ಮಾಡಬಾರ್ದು. ಇಲ್ಲಿ ಸೆನ್ಸಿಟಿವ್ ಮ್ಯಾಟರ್ ಇದೆ. ದಯವಿಟ್ಟು ಎಲ್ಲರೂ ಕೋಆಪರೇಟ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಬೇಕು, ಆಯ್ತಾ? ದಯವಿಟ್ಟು ಯಾರೇ ಯಾವುದೇ ಕಾರಣಕ್ಕೂ ಯಾರೋ ಕೂಗಾಡೋದು, ಇನ್ನೊಂದು ಮತ್ತೊಂದು ಮಾಡಬೇಡ್ರಿ. ನಾವು ಪೊಲೀಸರು ಏನ್ ಮಾಡ್ತಲ್ಲ, ತಹಸೀಲ್ದಾರ್ ಆದೇಶನ ನಾವು ಪಾಲನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾರೋ ಗಲಾಟೆ ಮಾಡಬಾರ್ದು.
ಬನ್ನಿ ಈ ಕಡೆ, ಬನ್ನಿ ಈ ಕಡೆ.